ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮೊಟ್ಟ ಮೊದಲಿಗೆ ಗುರು ಪೂರ್ಣಿಮಾ ಶುಭಾಶಯಗಳು. ಇವತ್ತಿನ ದಿನ ಗುರು ಪರಂಪರೆಯನ್ನು ಆರಾಧಿಸುವಂತಹ ಪರ್ವದಿನ, ಗುರುಗಳನ್ನು ಪ್ರಾರ್ಥಿಸುವಂತಹ ಶುಭ ದಿನ. ಸ್ನೇಹಿತರೆ, ಇವತ್ತು ಗುರು ಪೂರ್ಣಿಮಾ ಸಂಭ್ರಮ ಹೇಗಿತ್ತು ಬನ್ನಿ ನೋಡೋಣ. ಇವತ್ತಿನ ದಿನ ನಾನು ಭೇಟಿ ಕೊಟ್ಟಂತಹ ದೇವಾಲಯಗಳ ಜೊತೆಗೆ ನಾವೀಗ ನೋಡ್ತಾ ಇರೋದು RT ನಗರದಲ್ಲಿ ಇರ್ತಕ್ಕಂತಹ ಶಿರಡಿ ಸಾಯಿಬಾಬಾ ಮಂದಿರವನ್ನು. ಇವತ್ತಿನ ದಿನ ಗುರು ಪೂರ್ಣಿಮೆಯ ಸಮಯ ಆಗಿರೋದ್ರಿಂದ ಆ ಅಲಂಕಾರವನ್ನು ಕೂಡ ಈ ರೀತಿಯಾಗಿ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಗುರು ಪೂರ್ಣಿಮೆಯ ಶುಭಾಶಯಗಳು. ಈ ಗುರು ಪೂರ್ಣಿಮೆಯ ಸಂದರ್ಭದಲ್ಲಿ ಗುರು ಪರಂಪರೆಯನ್ನು ಆರಾಧನೆ ಮಾಡ್ತಾರೆ. ಅಂತಹ ಗುರುಗಳಲ್ಲಿ ನಾವು ಮೊದಲಿಗೆ ನೋಡುವಂತಹದ್ದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು, ಹಾಗೆಯೇ ಶಿರಡಿ ಸಾಯಿಬಾಬಾರನ್ನು. RT ನಗರದ ಎಲ್ಲ ನಿವಾಸಿಗಳು ಕೂಡ ಈ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಭೇಟಿಯನ್ನು ಕೊಡ್ತಾರೆ. ಪ್ರತಿ ಗುರುವಾರದಂದು ಕೂಡ ಇಲ್ಲಿ ವಿಶೇಷವಾದಂತಹ ಪೂಜೆಗಳು ಕೂಡ ಬಾಬಾರಿಗೆ ನಡೆಯುತ್ತೆ. ನೋಡ್ತಾ ಇದ್ವಿ, ಮೈನ್ ಎಂಟ್ರೆನ್ಸಲ್ಲಿ ಕಬ್ಬಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ಗುರು ಪರಂಪರೆಯನ್ನು ಆರಾಧಿಸುವಂತಹ ಗುರು ಪೂರ್ಣಿಮೆಯ ದಿನದಂದು ವಿಶೇಷವಾದಂತಹ ಅಲಂಕಾರ RT ನಗರದಲ್ಲಿರ್ತಕ್ಕಂತಹ ಶ್ರೀ ಸಾಯಿ ಶಿರಡಿ ಬಾಬಾರವರ ಒಂದು ಮಂದಿರವನ್ನು. ಇನ್ನು ಮಂದಿರದ ಹೊರಗಿನ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ವಿ. ಇದೇನೆ RT ನಗರದಲ್ಲಿರ್ತಕ್ಕಂತಹ ಶಿರಡಿ ಸಾಯಿಬಾಬಾರವರ ಒಂದು ಮಂದಿರ.
ಇನ್ನು ದೇವಾಲಯದ ಆವರಣದಲ್ಲಿ ಧುನಿನ ನೋಡ್ತಾ ಇದ್ವಿ. ಇಲ್ಲಿ ನವಧಾನ್ಯಗಳನ್ನು ಧುನಿಯ ಒಳಗಡೆ ಹಾಕೋದ್ರ ಮೂಲಕ ಭಕ್ತಾದಿಗಳು ತಮ್ಮ ಬೇಡಿಕೆಗಳನ್ನು ಬಾಬಾರಲ್ಲಿ ಮಂಡಿಸ್ತಾರೆ ಅಥವಾ ಇಡ್ತಾರೆ. ಇನ್ನು ಬಾಬಾರ ಒಂದು ಮೂರ್ತಿಯನ್ನು ಹೊರಗಡೆ ಇಟ್ಟು ಬಾಳೆಕಂದಿಂದ ಅಲಂಕಾರವನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀವಿ, ಬಾಳೆಕಂದಿಂದ ಅಲಂಕಾರವನ್ನು ಮಾಡಿದ್ದಾರೆ ಬಾಬಾರನ್ನು. ಇನ್ನು ಗುರು ಪೂರ್ಣಿಮಾ ಮಹೋತ್ಸವ ನಡೀತಾ ಇರೋಂತಹ ಈ ಸಂದರ್ಭದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಳ್ತಾರೆ. ಆ ಒಂದು ಸ್ಟೇಜ್ನ ದೃಶ್ಯವನ್ನು ನಾವೀಗ ನೋಡ್ತಾ ಇದ್ದೀವಿ. ಇದೆ ನೋಡಿ RT ನಗರದಲ್ಲಿರ್ತಕ್ಕಂತಹ ಶಿರಡಿ ಸಾಯಿಬಾಬಾ ಮಂದಿರ. ಗುರುವಾರಗಳಂದು ಇಲ್ಲಿ ವಿಶೇಷವಾದಂತಹ ಗುರುವಾರ ಹಾಗೆಯೇ ಗುರು ಪೂರ್ಣಿಮಾ ಸಂದರ್ಭದಲ್ಲಿ ಇಲ್ಲಿ ವಿಶೇಷವಾದಂತಹ ಪೂಜೆಗಳು ಕೂಡ ನಡೆಯುತ್ತೆ. ಇನ್ನು ನಾವಿಲ್ಲಿ ವಿಶೇಷವಾಗಿ ಪರಿಸರವನ್ನು ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಗಿಡಗಳನ್ನು ಇಡೋದ್ರ ಮೂಲಕ ಹಾಗೆ ಹೊರಗಿನ ದೃಶ್ಯವನ್ನು, ಈಗ ಸೂರ್ಯಾಸ್ತ ಆಗಿರೋದ್ರಿಂದ ಆ ಒಂದು ಸೂರ್ಯ ಮುಳುಗುವಂತಹ ದೃಶ್ಯ ಮಂದಿರದ ಮೇಲೆ ನಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀವಿ ನಾವು ಗೋಪುರವನ್ನು, ದೇವಾಲಯದ ಮಂದಿರದ ಗೋಪುರವನ್ನು. ಇದೆ ನೋಡಿ RT ನಗರದಲ್ಲಿರ್ತಕ್ಕಂತಹ ಶಿರಡಿ ಸಾಯಿಬಾಬಾ ಮಂದಿರ. ತುಂಬಾ ಪ್ರಸಿದ್ಧವಾದಂತಹ ಒಂದು ಬಾಬಾರ ಮಂದಿರ ಇದು. ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಹಾಗೆ ಪರಿಸರವನ್ನು ಕೂಡ ತುಂಬಾ ಚೆನ್ನಾಗಿ ಈ ಒಂದು ಆಲಯದಲ್ಲಿ ಮೇಂಟೈನ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಈ ದೇವಾಲಯದ ಆವರಣದಲ್ಲಿ ನಾವು ಶಿವ ದೇವರನ್ನು ಹಾಗೆ ಗಣಪತಿಯ ಮಂದಿರವನ್ನು ಕೂಡ ನೋಡ್ತೀವಿ. ಇದೆ ನೋಡಿ ಶಿವ ಮಂದಿರ. ಸಾಯಿಬಾಬಾರ ಮಂದಿರದ ಪಕ್ಕದಲ್ಲೇ ಈ ಒಂದು ಶಿವ ಮಂದಿರ ಕೂಡ ಇದೆ. ತುಂಬ ಪುರಾತನವಾದಂತಹ ಒಂದು ಆಲಯ ಇದು. ಈ ಆವರಣದಲ್ಲಿ ನಾವು ಮುತ್ತುಗ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ಮರ ಗಿಡಗಳನ್ನು ಕೂಡ ನೋಡ್ತೀವಿ. ಇನ್ನು ಇದೆ ನೋಡಿ ಹನುಮಂತನ ದರ್ಶನ ಕೂಡ ಮಾಡ್ಕೋಬೋದು. ನಾವೇನಾದರೂ RT ನಗರದಲ್ಲಿರ್ತಕ್ಕಂತಹ ಶಿರಡಿ ಸಾಯಿಬಾಬಾರ ಮಂದಿರಕ್ಕೇನಾದರೂ ಬಂದರೆ ನಾವಿಲ್ಲಿ ಹನುಮನ ದರ್ಶನವನ್ನು ಕೂಡ ಮಾಡ್ಕೋಬೋದು. ಇದನ್ನು ನೂತನವಾಗಿ ಅಂದರೆ ಹೊಸದಾಗಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾಕೆಂದರೆ ನಾನು ಕೂಡ ಸುಮಾರು ವರ್ಷಗಳಿಂದ ಈ ಒಂದು ಆವರಣದಲ್ಲಿ ಓಡಾಡ್ತಾ ಇದ್ದೀನಿ. ಇತ್ತೀಚೆಗೆ ನಿರ್ಮಾಣ ಮಾಡಿರುವಂತಹದ್ದು ಹನುಮ ದೇವರನ್ನು. ನೋಡಿದ್ರಲ್ಲ ಸ್ನೇಹಿತರೆ, RT ನಗರದಲ್ಲಿರ್ತಕ್ಕಂತಹ ಶಿರಡಿ ಸಾಯಿಬಾಬಾ ಮಂದಿರದ ದರ್ಶನ ಗುರು ಪೂರ್ಣಿಮಾ ಪ್ರಯುಕ್ತ. ಶ್ರೀ ಗಜಾನನ ಸೇವಾ ಮಂಡಳಿ ಟ್ರಸ್ಟ್ ವತಿಯಿಂದ ಗುರು ಪೂರ್ಣಿಮಾ ಮಹೋತ್ಸವದ ಸಂಭ್ರಮ RT ನಗರದಲ್ಲಿರ್ತಕ್ಕಂತಹ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಮನೆ ಮಾಡಿದೆ. ಇನ್ನು ಈಗ ನಾವು ನೋಡ್ತಾ ಇರೋದು ವಿದ್ಯಾರಣ್ಯಪುರಂನಲ್ಲಿರ್ತಕ್ಕಂತಹ ಸಾಯಿಬಾಬಾ ಮಂದಿರವನ್ನು.
ಇದು ಕೂಡ ತುಂಬ ವರ್ಷಗಳಿಂದ ಕೂಡ.
ಇಲ್ಲಿ ಸಾಯಿಬಾಬಾರನ್ನ ದರ್ಶನ ಮಾಡಿಕೊಂಡಾದಮೇಲೆ ಪಕ್ಕದಲ್ಲಿರ್ತಕ್ಕಂತಹ ಶಿವ ಮಂದಿರಕ್ಕೂ ಕೂಡ ನಾನು ಭೇಟಿಯನ್ನು ಕೊಟ್ಟೆ ನಾನು. ಇವತ್ತಿನ ದಿನ ಈ ಅದ್ಭುತವಾದಂತಹ ಕ್ಷಣಗಳನ್ನು ಕಣ್ತುಂಬಿಕೊಳ್ಳುವಂತಹ ಸೌಭಾಗ್ಯ ಆ ಭಗವಂತ ನನಗೆ ಕೊಟ್ಟಿದ್ದು ನನಗೆ ತುಂಬಾ ಖುಷಿ ಕೊಡ್ತು. ನೋಡ್ತಾ ಇದ್ದೀವಲ್ವ, ಮಂಜುನಾಥನ ದರ್ಶನ ಹಾಗೆ ಪಾರ್ವತಿ ದೇವಿಯ ದರ್ಶನವನ್ನು ಕೂಡ ನಾನು ಪಡ್ಕೊಂಡ್ವಿ. ಅದಾದ ನಂತರ ಅಲ್ಲೇ ಇದ್ದಂತಹ ಗಣಪತಿ ಆಲಯಕ್ಕೂ ಕೂಡ ನಾನು ಭೇಟಿಯನ್ನು ಕೊಟ್ಟೆ. ನಾನು ಗಣಪತಿಯ ದರ್ಶನವನ್ನು ಕೂಡ ನಾನು ಪಡ್ಕೊಂಡೆ. ನವರತ್ನಗಳಿಂದ ಗಣಪತಿಯನ್ನು ಅಲಂಕಾರ ಮಾಡಲಾಗಿತ್ತು. ಆ ದೃಶ್ಯಗಳನ್ನು ಕೂಡ ನಾವೀಗ ಕಾಣಬಹುದು. ಗುರು ಪರಂಪರೆಯನ್ನು ಆರಾಧಿಸುವಂತಹ ಸುದಿನ ಇಂದು ಗುರು ಪೂರ್ಣಿಮಾ. ಈ ಶುಭ ಸಂದರ್ಭದಲ್ಲಿ ನಾನು ಭೇಟಿ ಕೊಟ್ಟಂತಹ ಅದ್ಭುತ ಗಣೇಶ ದೇವಾಲಯವನ್ನು ಕೂಡ ನೋಡ್ತಾ ಇದ್ವಿ. ಮುತ್ತುರತ್ನಗಳಿಂದ ಗಣಪತಿಯ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ತುಂಬಾ ಅದ್ಭುತವಾದಂತಹ ಅಲಂಕಾರದೊಂದಿಗೆ ಗಣಪತಿಯ ದರ್ಶನ ಕೂಡ ಆಯಿತು. ಈ ದೇವಾಲಯಕ್ಕೆ ನಾನು ಮೊಟ್ಟ ಮೊದಲ ಬಾರಿಗೆ ಭೇಟಿಯನ್ನು ಕೊಟ್ಟಿದ್ದು. ಗುರು ಪರಂಪರೆಯೆಂದು ಗುರುಗಳಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ಅದು ಇವತ್ತು ಬಂದಿರುವಂತಹದ್ದಲ್ಲ, ಪ್ರಾಚೀನ ಕಾಲದಿಂದ ಕೂಡ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಅಥವಾ ಗುರುಗಳ ಮಾರ್ಗದರ್ಶನದಲ್ಲಿ ಹೋಗುವಂತಹದ್ದು ನಮ್ಮ ಸಂಪ್ರದಾಯ ಕೂಡ. ಇದಾಗಿದೆ ಸ್ನೇಹಿತರೆ ನನ್ನ ಗುರು ಪೂರ್ಣಿಮಾ ಸಂಭ್ರಮ. ಧನ್ಯವಾದಗಳು.